ಅವರಿಗೆ ಲೂಸ್ ಬೇಕು ಅಂದ್ರೆ 2.5 ತಗೊಳ್ಳಿ, ಇನ್ನು 3 ತಗೊಳ್ಳಿ, ಇಲ್ಲ ಮಿಡಿ ಟೈಪ್ ಅಲ್ಲಿ ಬೇಕು ಪ್ಲಾಜೋ ಪ್ಯಾಂಟು ಅಂದ್ರೆ 4 ಮೀಟರ್ವರೆಗೂ ಹೊಲಿಬೋದು. ಓಕೆನಾ? ಓಕೆ, ಆ ಪ್ಲಾಜೋ ಪ್ಯಾಂಟು ನೋಡಿ, ಫಸ್ಟ್ ಮೊದಲನೇದಾಗಿ ನೋಡಿ, ಬಟ್ಟೆನ 4 ಭಾಗದಲ್ಲಿ ನಾವು ಹಾಕೊಳ್ತೀವಿ.
ಇವು ಎರಡು ಬರ್ತವೆ.
ಓಕೆ, ಯಾವುದೇ ಬಟ್ಟೆ ಆಗಿರ್ಲಿ ನಾವು ಒಂದು ಭಾಗದಲ್ಲಿ ತಗೊಳ್ಳಲ್ಲ, 4 ಭಾಗದಲ್ಲಿ ತಗೋತೀವಿ. 4 ಭಾಗದಲ್ಲಿ ತಗೊಂಡಾಗ ಇದಕ್ಕೂ ನೋಡಿ ಹೆಸರು ಕೊಡ್ಬೇಕು, 0 1 2 3 ಅಂತ ಹೇಳಿ. ನಾವ್ ಇದಕ್ಕೆ ಉದ್ದ ಅಂತ ಹೇಳ್ತೀವಿ, ಇದಕ್ಕೆ ಸುತ್ತಳತೆ ಅಂತ ಕರಿತೀವಿ.
ಅಗ್ಲ.
ಓಕೆ, ನಾವ್ ಇದಕ್ಕೆ ಬಾಟಮ್. ಓಕೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಆಸನ ಅಂತ ಕರಿತೀವಿ, ಇದಕ್ಕೆ ಸುತ್ತಳತೆ ಅಂತ ಕರಿತೀವಿ. ಓಕೆ, ಇಷ್ಟಾದ್ಮೇಲೆ ಫಸ್ಟ್ ನಾವ್ ಇಲ್ಲಿಂದ ತಗೊಳ್ಬೇಕಾಗಿರೋದು ಆಸನ. ಓಕೆ, ಆಸನಕ್ಕೊಂದು ಕಟಿಂಗ್ ಅಲ್ಲ ಇದು, ಜಸ್ಟ್ ಮಾರ್ಕ್ ಹಾಕೊಳ್ತಿದೀವಿ ಆಸನದ ಉದ್ದ ಎಷ್ಟಿದೆ ಅಂತ ಹೇಳಿ. ಇದು ನೋಡಿ, ಒಂದು ಎಕ್ಸೆಲ್ ಸೈಜ್ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಒಂದು ಎಕ್ಸೆಲ್ ಸೈಜಿನ ಅಳತೆ ಹೇಗಿರುತ್ತೆ ಅಂತ ಹೇಳಿ ನಿನ್ನೆ ನಿಮಗೆ ಸಾದಾ ಪೈಟಿಕೋಟಿಗೆ ಬಟ್ಟೆ ಅಳತೆ ಹೇಗ್ ಮಾಡ್ಬೇಕು ಅಂತ ತೋರಿಸ್ದೆ. ಇವತ್ತು ಎಕ್ಸೆಲ್ ಸೈಜ್ ಯಾವ ರೀತಿ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಮುಂದಿನ ದಿನೊಂದು ಸಿಲೆಬಸ್ ಅಲ್ಲಿ ಬಾಡಿ ಮೆಜರ್ಮೆಂಟ್ ನ ಹೇಗೆ ತಗೋಬೇಕು ಅಂತ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಇವಾಗ ನೋಡಿ, ಸುತ್ತಳತೆ ಅಂತ ತಗೊಂಡಿದೀವ, ಉದ್ದ ತಗೊಂಡಿದೀವ. ಇಲ್ಲಿ ನೋಡಿ ಬಾಟಮ್ ಇದೆ. ಓಕೆ, ಬಾಟಮ್ ಮಿಡಿ ತರ ಬೇಕು ಅಂದ್ರೆ ಇಷ್ಟನ್ನು ಬಿಟ್ಕೋಬೇಕು. 1ರಿಂದ 3 ಸುತ್ತಳತೆ ಎಷ್ಟು ತಗೊಂಡಿದೀವಿ ಅಷ್ಟು ಬಿಟ್ಕೋಬೇಕು. ಇಲ್ಲ ನಮ್ಗೆ ಕಡಿಮೆ ಬೇಕು ಅಂತಂದ್ರೆ ಇಲ್ಲಿ ಮಡ್ಸ್ಕೊಳ್ಳಿಕ್ಕೋಸ್ಕರ ಒಂದ್ ಲೈನ್ ಹಾಕೊಳ್ರಿ. ಲೈನ್ ಹಾಕೊಂಡು ಈ ರೀತಿ ತಗೊಳ್ಳಿ. ತಗೊಂಡು ಇದಕ್ಕೆ ನಾವ್ ಹಿಂಗ್ ಜಾಯಿಂಟ್ ಮಾಡಿರ್ತೀವಿ. ಇವಾಗ ಅಳತೆ ಏನು ಅಂತಂದ್ರೆ ಫಸ್ಟ್ ತಗೊಳ್ಬೇಕಾಗಿರೋದು ಬಟ್ಟೆನ 4 ಭಾಗ ಹಾಕೊಂಡಿರ್ತೀವ. ಬಟ್ಟೆ 4 ಭಾಗ ಹಾಕೊಂಡಾಗ ಮೊದಲನೇದಾಗಿ ನಾವು ಇಲ್ಲಿ ಏನಿದೆ ನೋಡಿ, ಮಡ್ಸ್ಕೊಳ್ಳಿಕ್ಕೆ ಒಂದ್ ಅರ್ಧ ಇಂಚ್ ಬಿಡ್ತೀವಿ. ಯಾಕಂದ್ರೆ ಇದಕ್ಕೆ ನಾವ್ ಯಾವ್ದೇ ರೀತಿ ಕ್ಯಾನ್ವಾಸ್ ಹಾಕಲ್ಲ, ಜಸ್ಟ್ ಹಂಗೆ ಮಡ್ಸ್ಬಿಟ್ಬಿಡ್ತೀವಿ. ಆ ಕಾರಣಕ್ಕೆ ಒಂದ್ ಅರ್ಧ ಇಂಚ್ ಬಿಟ್ಟಿರ್ತೀವಿ. ಓಕೆನಾ? 1ರಿಂದ ಈ 3ಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ ಸುತ್ತಳತೆ ಅಂತ ಹೇಳಿ ತಗೊಂತೀವಿ. 1ರಿಂದ 3 2 ಕೊಡಿ ಹೊಲ್ಕೊಳ್ಳೋಕೋಸ್ಕರ ಟೋಟಲ್ ಆಗಿ 10 ಇಂಚ್ ಆಗುತ್ತೆ. ಓಕೆ, ಇವ್ರದ್ದು ಸಾದಾ ಸುತ್ತಳತೆ ಎಕ್ಸೆಲ್ ಸೈಜ್ ಅವ್ರು ಹೇಗಿತ್ತಂದ್ರೆ 6 ಇಂಚ್ ಇತ್ತು. ಪಾದ ಸುತ್ತಳತೆ ಸಾದಾ ಪ್ಯಾಂಟ್ ಅಲ್ಲಿ 6 ಇಂಚ್ ಇತ್ತು. ನಾವೇನ್ ಮಾಡ್ಬೇಕು, ನಾರ್ಮಲ್ ಆಗಿ ಪ್ಲಾಜೋ ಪ್ಯಾಂಟ್ ಬೇಕು ಅಂತಂದ್ರೆ ಅವ್ರು ಇರೋ ಅಳತೆಗಿಂತ 2 ಇಂಚ್ ಎಕ್ಸ್ಟ್ರಾ ಕೊಡ್ಬೇಕು, ಇಲ್ಲ ಇನ್ನು 4 ಇಂಚ್ ಎಕ್ಸ್ಟ್ರಾ ಕೊಡಿ. ಅವ್ರಿಗೆ ಲೂಸ್ನೆಸ್ ಕಾಲಲ್ಲಿ ಹೇಗ್ ಬೇಕೋ ಆ ರೀತಿ ಕೊಡ್ಬೋದು, ಇಷ್ಟೇ ಕೊಡ್ಬೇಕು ಅಂತ ಏನಿಲ್ಲ. ಎಸ್, ಇದೇನಾಯ್ತು ಹೇಳಿ, ಬಾಟಮ್ ನ ಸುತ್ತಳತೆ ಆಯ್ತು. ಇದಾದ್ಮೇಲೆ 0 ಇಂದ 1 ಪೂರ್ಣ ಉದ್ದ ತಗೊಳ್ಳಿ. 0 ಇಂದ 1 ಪೂರ್ಣ ಉದ್ದ. ಪೂರ್ಣ ಉದ್ದ ನೋಡಿ, ಅವ್ರದ್ದು ಪ್ಯಾಂಟಿನ ಉದ್ದ 40 ಇಂಚ್ ಇದೆ. ನಾವು ಎಕ್ಸ್ಟ್ರಾ 2 ಇಂಚ್ ಕೊಡ್ತೀವಿ ಪ್ರತಿಯೊಂದ್ರಲ್ಲೂ. ಇವಾಗ ನಾನು ನಿಮ್ಗೆ ಇಲ್ಲಿ ಅರ್ಧ ಇಂಚ್ ಮಡ್ಸ್ಕೊಳಕ್ ಅಂತ ಹೇಳಿದೆ, ಮೇಲ್ಗಡೆ ಒಂದ್ ಅರ್ಧ ಇಂಚ್ ಹೋಗುತ್ತಾ, ಹಾಗಾಗಿ ನಾವೆಲ್ಲ ಏನ್ ಮಾಡೋಣ, 1 ಇಂಚ್ ಕೊಡೋಣ. ಹಾಗಾಗಿ ಎಷ್ಟಾಯ್ತು ಇಲ್ಲಿ, 41 ಇಂಚ್ ಆಯ್ತು.
4.
ಓಕೆ, 41 ಇಂಚ್ ಇತ್ತು ಅಂದ್ರೆ ನಾವು ಇಲ್ಲಿ ಒಂದು ಸೊಂಟದ ಪಟ್ಟಿನ ಸಪ್ರೇಟ್ ಹಾಕ್ತೀವಿ ಅಂತಂದ್ರೆ ಸೊಂಟದ ಪಟ್ಟಿ ಉದ್ದ ಎಷ್ಟಿರುತ್ತೋ ಅಷ್ಟು ಮೈನಸ್ ಮಾಡ್ಬೇಕಾಗುತ್ತೆ. ಸೊಂಟದ ಪಟ್ಟಿ ಉದ್ದವನ್ನ ನಾವು ಎಕ್ಸ್ಟ್ರಾ ಹಾಕಲ್ಲ, ಅದರಲ್ಲೇ ಫೋಲ್ಡಿಂಗ್ ಮಾಡ್ತೀವಿ ಅಂತಂದ್ರೆ ಡೈರೆಕ್ಟ್ ಆಗಿ 41 ಇಂಚ್ ತಗೊಳ್ಬೇಕು. ಓಕೆ, ಫಸ್ಟ್ ಇವಾಗ ಉದ್ದ ಆಯ್ತು, ನೆಕ್ಸ್ಟ್ ಬಾಟಮ್ನ ಸುತ್ತಳತೆ ಆಯ್ತು. ನೆಕ್ಸ್ಟ್ ಬರ್ಬೇಕಾಗಿರೋದು ಆಸನದ ಉದ್ದ. 2ರಿಂದ 5 ಆಸನದ ಉದ್ದ.
ಉದ್ದ 15 ಅಥವಾ 16 ಅಥವಾ 17. ಯಾಕಂದ್ರೆ ಅವ್ರಿಗೆ ಈ ಅಳತೆ ಆದ್ರೂ ತಗೊಳ್ಬೋದು, ಇಲ್ಲ ಈ ಅಳತೆ ತಗೊಳ್ಬೋದು, ಇಲ್ಲಾಂದ್ರೆ ಈ ಅಳತೆ ತಗೊಳ್ಬೋದು. ಅದಾದ್ಮೇಲೆ ನೆಕ್ಸ್ಟ್ 0 ಇಂದ 2 ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಅವ್ರದ್ದು 12 ಇಂಚ್ ಇದೆ ಅಂತ ಅನ್ಕೊಳ್ಳಿ. ಓಕೆ, ಅವ್ರ ಸೊಂಟದ ಸುತ್ತಳತೆ ಎಷ್ಟಿರುತ್ತೆ? 12 ಇಂಚ್ ಇರುತ್ತೆ.
12.
ಪ್ಲಾಜೋ ಪ್ಯಾಂಟ್ ಲೂಸ್ ಆಗಿರ್ಲಿ ಅಂತ ಅದಕ್ಕಿಂತ ನಾವು ಒಂದು 3 ಇಂಚ್ ಎಕ್ಸ್ಟ್ರಾ ಕೊಡೋಣ, ಅಂದ್ರೆ 15. ಹೊಲ್ಕೊಳ್ಳಿಕ್ಕೆ 2, ಟೋಟಲ್ ಆಗಿ 17 ಇಂಚು. ಓಕೆ, ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಮಾಡ್ಬೇಕಾಗಿರೋದು ಏನಂತಂದ್ರೆ, ನಾವ್ ಇಲ್ಲಿಂದ ಆಸನ ಉದ್ದ ಅಂತ ನಾವೇನ್ ಅನ್ಕೊಂಡಿರ್ತೀವಲ್ಲ, ಇದನ್ನ ಎಲ್ ಶೇಪಲ್ಲಿ ಮಾರ್ಕ್ ಹಾಕೋಬೇಕು. ಎಲ್ಲ ಇದು ಎಲ್ ಶೇಪಲ್ಲಿ ಮಾರ್ಕ್ ಹಾಕೋಬೇಕು. ಓಕೆ, ಎಷ್ಟು ಇಂಚು ಅಂತ ಕೇಳಿದಾಗ ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಇಂಚು ಅಥವಾ 1 ಇಂಚು ಒಳಗಡೆ ಇರಬೇಕು. ಎಲ್ಲೇನಿರ್ಬೇಕು ಹೇಳಿ? ಅರ್ಧ ಅಥವಾ 1 ಇಂಚು ಒಳಗಡೆ ಇರಬೇಕು. ಓಕೆ, ನೋಡಿ, ಇದು ಉದ್ದ ನಿಮ್ಗೆ 34.5 ಇದೆ, ಹೌದಾ? ಅಂದ್ರೆ 35 ತಗೊಳ್ಳೋಣ, 35 ತಗೊಳ್ತೀವಿ. ಅವರಿಗೆ ಇನ್ನೂ 1 ಇಂಚು ಎಕ್ಸ್ಟ್ರಾ ಬೇಕು ಅಂತ ಕೇಳಿದ್ರು, ಹಾಗಾಗಿ ಅವ್ರದ್ದು ಉದ್ದ ಎಷ್ಟು? 36. 36 ತಗೊಂಡ್ರೆ ಪ್ಲಸ್ 1 ಇಂಚು ಹೊಲಿಲಿಕ್ಕೆ 37.
ಉದ್ದ 37.
ಓಕೆ, ಅದನ್ನ ಫೋಲ್ಡ್ ಮಾಡ್ಲಿಕ್ಕೆ 2 ಇಂಚು ಎಕ್ಸ್ಟ್ರಾ ಬೇರೆ ಕೊಡ್ಬೇಕು. ಆಸನದ ಉದ್ದ ಇದನ್ನ ಬಿಟ್ಟು ಇಟ್ಕೋಬೇಕು. ಇದು ಸೊಂಟದ ಪಟ್ಟಿ ಅಲ್ವಾ, ಹಾಗಾಗಿ ಆಸನದ ಉದ್ದವನ್ನ ಇದನ್ನ ಬಿಟ್ಟು ಇಟ್ಕೊಳ್ಬೇಕು. ನೋಡಿ, 14 ಇಂಚು ಬರ್ತಾ ಇದೆ. ಓಕೆ, 14 ಇಂಚು ಇತ್ತು ಅಂತಂದ್ರೆ ನಾವು 1 ಇಂಚು ಎಕ್ಸ್ಟ್ರಾ ಕೊಟ್ರೆ 15 ಇಂಚು ಆಸನದ ಉದ್ದ ಆಯ್ತು. ಆಸನದ ಉದ್ದ ಅದಾದ್ಮೇಲೆ ನೆಕ್ಸ್ಟು ಬಾಟಮ್ನ ಸುತ್ತಳತೆ 12.5 ಇದೆ, 13. ಓಕೆ, ಎಷ್ಟು ತಗೋಣ ಅಂದ್ರೆ 9 ಪ್ಲಸ್ 2 11 ಅಂತಂದ್ರೆ ಇನ್ನೂ 2 ಎಕ್ಸ್ಟ್ರಾ ಕೊಡ್ಬೋದು. ಓಕೆನಾ? ಅಳತೆ ಇದಕ್ಕೆ. ಓಕೆ, ಅದಕ್ಕೆ ಇದನ್ನೆಲ್ಲ ಮಾಡಿಸ್ 12 ಇಂಚಿಗೆ ಒಂದು ಮಾರ್ಕ್ ಹಾಕಿ, ಎಕ್ಸ್ಟ್ರಾ ಹೊಲ್ಕೊಳ್ಳಿಕ್ಕೆ 2 ಇಂಚು. ಓಕೆ, ಇದು ಹೊಲಿಗೆಗೆ, ಇದು ಕಟಿಂಗಿಗೆ. ಓಕೆ, ಇದು ಮುಗಿದಕ್ಕಿಂತ ಇದು ಮುಗಿದಾದ್ಮೇಲೆ ನೆಕ್ಸ್ಟು ಉದ್ದ. ಉದ್ದ ಎಷ್ಟಿದೆ ಟೋಟಲ್ ಆಗಿ ಅವ್ರದ್ದು? 37 ಇಂಚ್ ಇದೆ. ಓಕೆನಾ? ಇಲ್ಲಿಂದ 27 ಇಂಚು. ಓಕೆನಾ? ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮತ್ತೆ ಡೈರೆಕ್ಟ್ ಆಗಿ ಇಲ್ಲಿಂದನೂ ಸಹ 37 ಇಂಚು ಅಂತ ಹೇಳಿ ಮಾರ್ಕ್ ಮಾಡ್ಕೊಳ್ಳಿ. 2 ಇಂಚು ಎಕ್ಸ್ಟ್ರಾ. ಓಕೆ, ಇದು ಮಡ್ಸ್ಕೊಂಡು ಹಾಕೊಳ್ಳಿಕ್ಕೆ ಆಮೇಲೆ ರೆಡಿ ಇಷ್ಟ ಆಗುತ್ತೆ ನಿಮಗೆ. ಓಕೆನಾ? ಓಕೆ, ರೆಡಿ ಇವ್ರಿಗೆ ಎಷ್ಟು ಬರ್ಬೇಕು ಹೇಳಿ? 12 ಬರಬೇಕು. ಓಕೆ, ನಾವೇನ್ ಮಾಡೋಣ ಅಂತಂದ್ರೆ ನಾವ್ ಇಲ್ಲಿವರೆಗೂ ತಗೊಂಡ್ರು ಸಹ ಎಲಾಸ್ಟಿಕ್ನ ನಾವು ಅಲ್ಲಿ ಸರಿ ಮಾಡ್ಕೊಳ್ಬೇಕು. ಇಲ್ಲ ಇವ್ರಿಗೆ ಇಲ್ಲಿ ನಿರ್ಗೆ ಚೆನ್ನಾಗಿ ಬರ್ಬೇಕು ಅಂತಂದ್ರೆ ನಿರ್ಗೆ ಯಾವ ರೀತಿ ಅಂದ್ರೆ ಇದ್ರಲ್ಲಿ ಎಲ್ಲಿ ನಿರ್ಗೆ ಬರ್ತವೆ ಅಂತ ಅನ್ನೋದಾಯ್ತು ಅಂದ್ರೆ ಇಲ್ಲಿ ನೋಡಿ ಕಾಣಿಸ್ತಿದಾವ ನಿರ್ಗೆ, line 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 line. Okay, ಆ ರೀತಿ ನಿರ್ಗೆ ಬರ್ಬೇಕು ಅಂತಂದ್ರೆ ಇನ್ನೂ 2 ಪಟ್ಟು ಜಾಸ್ತಿ ಬಿಡ್ಬೋದು. ಇಲ್ಲ ನನ್ಗೆ ಅಷ್ಟೇ ಬೇಕು ಅಂದ್ರೂ ಕೂಡ ಡೈರೆಕ್ಟ್ ಆಗಿ 12 ಇಂಚ್ ತಗೊಳ್ಳಿ.
ಓಕೆ, ನಿಮಗೆ ಬಿಟ್ಟರೆ ಪ್ಲಾಜೋನಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅವರಿಗೆ 14 ಇಂಚ್ ಇಡ್ತಾ ಇದ್ದೀನಿ. ಇರೋ ಅಳತೆಕ್ಕಿಂತ 2 ಪಟ್ಟು ಜಾಸ್ತಿ. ಇರೋ ಅಳತೆ ತಗೊಂಡ್ರು ಬರುತ್ತೆ, ಇರೋ ಅಳತೆಕ್ಕಿಂತ ಇನ್ನೂ 2 ಪಟ್ಟು ಜಾಸ್ತಿ ತಗೊಂಡ್ರು ಕೂಡ ಬರುತ್ತೆ. ಓಕೆ, ಇಲ್ಲಿಂದ ನೆಕ್ಸ್ಟ್ ಇವಾಗ ಆಸನದ ಉದ್ದ 15 ಇಂಚ್ ಇದೆ, ಹೌದಾ? ಓಕೆ, 15 ಇಂಚ್ ಇಲ್ಲಿದೆ. ನಾನು ಏನು ಮಾಡಿದ್ದೀನಿ ನಿಮಗೆ 15 ಇಂಚಿನ ಎಲ್ ಮಾರ್ಕಲ್ಲಿ ಶೇಪ್ ಹಾಕಿ ಅಂತ ಹೇಳಿ. ನಾವು ಇಲ್ಲಿಂದ ತಗೊಂಡು ಈ ಕಡೆ ಹಾಕೊಳ್ಬೇಕು, ನಮ್ಮ ಮತ್ತೆ ಈ ಕಡೆ ಹಾಕೊಳ್ಬಾರ್ದು. ಓಕೆನಾ? ನೋಡಿ, ಇವಾಗಲೂ ಸಹ ಜಾಯಿಂಟ್ ಬಟನ್ ನನ್ನ ಕಡೆನೇ ಇದೆ. ನೆಕ್ಸ್ಟು ಇದನ್ನು ಇದನ್ನು ಜಾಯಿಂಟ್ ಮಾಡ್ಕೊಳ್ಬೇಕು.
ಮೀಟ್ರ್ ಹಂಗೆ ಬರ್ಬೇಕು ರೀ ಮ್ಯಾಮ್, ಏನು ಹಂಗೆ ಸುಮ್ಮ?
ಇಲ್ಲಿಂದ 15 ಇಂಚು, ಇದು
15.
ಇಲ್ಲಿ.
1 ಇಂಚ್ ಒಳಗಡೆ ಇರಬೇಕು.
ಹಾಂ.
ಓಕೆನಾ? ಇದೇನಿರ್ಬೇಕು ಹೇಳಿ? 1 ಇಂಚ್ ಒಳಗಡೆ.
ಒಂದು.
ಈ ಎಲ್ ಶೇಪು 1 ಇಂಚ್ ಒಳಗಡೆ ಬಂದರೆ ಸಾಕು. ಇದನ್ನು ಮತ್ತೆ ನಾವು ಬಾಟಮ್ ಸುತ್ತಳತೆ ಏನು ಮಾರ್ಕ್ ಹಾಕಿದ್ವಿ ಅದಕ್ಕೂ ಅದಕ್ಕೂ ಜಾಯಿಂಟ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ನಿಮ್ಗೆ ಈಸಿ ಆಗುತ್ತೆ. ಮಾಡಿಸ್ಕೊಂಡಾಗ 7 ಇಂಚ್ ಇರಬೇಕು ಸುತ್ತಳತೆ. ಸೊಂಟ ಸುತ್ತಳತೆಕ್ಕಿಂತ 4 ಪಟ್ಟು ಕಡಿಮೆ ಇರಬೇಕು, ಅದಕ್ಕೋಸ್ಕರ. ಓಕೆ, ಕಟಿಂಗ್ ಮಾಡ್ಕೋಬೇಕು. ಓಕೆನಾ?
ಕರೆಕ್ಟಾಗಿ ಮಾಡ್ಬೇಕು.
ನಡಿ ಶೇಪ್ ಹಾಕಿದೀವಿ. ಯಾವ ಶೇಪ್ ಹೇಳಿ?
L
shape. ಈ ಎಲ್ ಶೇಪಿಗೆ ನಾವು ಆಸನ ಅಂತ ಕರಿತೀವ. ಈ ಕಡೆ ಆಸನ ಮತ್ತೆ ಈ ಕಡೆ ಆಸನ ಇವಾಗ ಜಾಯಿಂಟ್ ಮಾಡ್ಕೋಬೇಕು. ಒಂದು ಅರ್ಧ ಇಂಚು ಬಟ್ಟೆ ಬಿಟ್ಟಿರ್ಬೇಕು ನಾವು. ಹೇಗೆ ಕಟಿಂಗ್ ಮಾಡ್ತೀವಿ ಅದೇ ರೀತಿ ಹೊಲ್ಕೋಬೇಕು ಇಲ್ಲಿ ಎಲ್ ಶೇಪಲ್ಲಿ. ಮತ್ತೆ ಚೌಕ್ ಇಷ್ಟು ಹೊಲ್ಕೊಂಡಾದ್ಮೇಲೆ ನೆಕ್ಸ್ಟ್ ನೋಡಿ, ಸಿಂಗಲ್ ತಗೊಂಡಿದ್ದೀನಿ.
ಆಸನ ಅಷ್ಟ ಹೌದೇನ್ರಿ?
ಓಕೆ, ಕಾಣಿಸ್ತಾ ಇದೆಯಾ? ಕೆಳಗಡೆ ಇರೋದು ಬಾಟಮ್. ಬಾಟಮ್ನ ನಾನು ಡಬಲ್ ಫೋಲ್ಡ್ ಮಾಡ್ತಿದ್ದೀನಿ ನೋಡಿ, ಒಂದು ಈ ರೀತಿ, ನೆಕ್ಸ್ಟ್ ಮತ್ತೊಮ್ಮೆ ಹೀಗೆ. ಓಕೆ,
ಅದಕ್ಕೆ ಕ್ಯಾನ್ವಾಸ್ ಏನು ಬರಲ್ಲ ಅಷ್ಟೇ.
ಏನು ಬೇಡ, ಬರಲ್ಲ. ಪ್ಲಾಜೋ ಅಲ್ವಾ, ಇಲ್ಲಿ ಬರಲ್ಲ, ಸಾದಾ ಪ್ಯಾಂಟಲ್ಲಿ ಬರುತ್ತೆ.
ಅಲ್ಲಿ ಬರುತ್ತೆ.
ಈ ಒಂದು ಭಾಗದಲ್ಲಿ ನೋಡಿ, ಈ ಕಡೆ ಒಂದು ಈ ಕಡೆ ಒಂದು ಮಾಡ್ಕೋಬೇಕು. ಹಿಂದಿಂದಲ್ಲೂ ಸಹ ಹಿಂಗೊಂದು ಹಿಂಗೊಂದು ಮಾಡ್ಕೊಂಡು ಹೊಲಿಗೆ ಹಾಕೋಬೇಕು, ಇಲ್ಲ ಅಂದ್ರೆ ಅಲ್ಲಿ ಮುದ್ದೆ ಬರುತ್ತೆ.
ಎರಡು ಒಂದೇ ಸೈಡ್ ಹೊಳ್ಬೇಕಂದ್ರೆ ನಾವು
ಹೀಗೆ.
ಹಾಂ, ಹಂಗೆ ಡಿವೈಡ್ ಮಾಡ್ಬೇಕು.
ಆ ಕಡೆನೂ ಈ ಕಡೆ ಎರಡು.
ಹಿಂಗಾಗ್ತಾ ಇಲ್ಲಿ ರಫ್ ಹಾಕ್ಬೇಕು,
ಹಾಂ.
ಆದ್ರೆ ಹೊಲಿಗೆ ಬಿಚ್ಕೊಳ್ಳಲ್ಲ.
ಹ್ಞೂ.
ಇಸ್ಕೊಂಡ್ಬಿಟ್ಟಿನಿ ಜಗ್ಗಿ.
ದೂರ ಹೋಗ್ತಾನೆ. ಅಯ್ಯೋ, ನಾವೇನು ಅಲ್ಲಿ ಹೊಲ್ಸಕ್ ಬರಲ್ಲ, ಇಲ್ಲೇ ಇಟ್ಕೊಂಡಿಲ್ಲ.
ಅಂತಾರ ನಾವು.
ಓಕೆ, ಫಸ್ಟ್ ಇಷ್ಟು ಹೊಲ್ಕೊಂತೀವ. ನಂತರ ಇದು 1.5 ಇಂಚು ಅಂತ ಹೇಳಿ.
ಒಳಗೆ ಹೋಗ್ಬೇಕನ್ರಿ ಅದೇನು ಅದ್ರ ದಾಟಿ ಬರ್ಬೇಕನ್ ನಮ್ದು ಎಡ್ಜ್ ಮೇಲೆ?
ಇಲ್ಲ, ಆಲ್ರೆಡಿ ನಾವು ಮಾರ್ಕ್ ಹಾಕಿರ್ತೀವಲ್ಲಮ್ಮ, ಇದು ಸಮನೆ ಮಡ್ಸೋದು ಅದು ಒಂದು ವಿಧಾನ, ಹಿಂಗಿಟ್ಟು ನೋಡ್ಕೊಳ್ರಿ ಅಂತ ಅದು ಒಂದು ವಿಧಾನ.
ಅಲ್ರಿ, ಒಟ್ಟು ಅದು ಒಳಗೆ ಹೋಗ್ಬೇಕು, ಅದ್ರ ಮೇಲೆ ಲಾಸ್ಟ್ ಹೊಲಿಗೆ ಮುರ್ದಾಕಿರಿ.
ಒಳಗೆ ಹೋಗ್ಬೇಕು. ಕಸಿ ಹಿಂಗೆ ಹಾಕೊಂತೀವಲ್ಲ, ಸೇಮ್ ಹಂಗೆ.
ಸರಿ.
ಇಲ್ಲಿ ಸಹ ಹಿಂಗಿರ್ಬೇಕು, ಓಪನ್ ಮಾಡ್ಕೊಂಡು ಡಿವೈಡ್ ಆಗಿರಬೇಕು. ಡಿವೈಡ್ ಆಗಿ ಇಲ್ಲಿಂದ ಹಿಂಗೆ ಹೊಲ್ಕೊಂತ ಹೋಗ್ರಿ. ಈ ಸೈಜಿಗಿದೆ ಅದು. ಓಕೆ, ಇಷ್ಟು ಮಾಡ್ಕೊಂಡು ರಫ್ ಹಾಕಿದ್ದೀನಿ. ಇವಾಗ ನೀಟಾಗಿ ನೋಡ್ಕೋಬೇಕು, ಮತ್ತೆ ಇಲ್ಲೆಲ್ಲಾದ್ರೂ ಹೊಲಿಗೆ ಬಿದ್ದುಬಿಡುತ್ತೇನೋ ಅಂತ. ಒಂದೇ ಲೆವೆಲ್ ಇರಬೇಕು, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ತೊಗೊಳ್ಬಾರ್ದು.
ಇವಾಗ ಹೊಲ್ಸಿಲ್ರಿ ಯಾರ್ಯಾರ ಇಲ್ಲಿ ಏನು ಕಾಣ್ತೈತಿಲ್ಲ.
ಹಂಗೆ ಇರಲಿ, ಯಾಕಂದ್ರೆ ಅದನ್ನ ಒಳಗಡೆ ಹಾಕ್ಕೊಳಕ್ ಬೇಕಲ್ಲ, ಅಲ್ಲಿಗೆ ರಫ್ ಹಾಕಿ ಹೊಲಿಗೆ ಬಿಚ್ಚಬಾರ್ದು ಅಂತ ಹೇಳಿ ಇಲ್ಲಿ ತಕ್ಕೊಂತಿದ್ದೀನಿ. ಅದನ್ನ ಮತ್ತೆ ಲಾಸ್ಟಿಗೆ ಕೊನೆಯಲ್ಲಿ ಹಾಕೋಬೇಕು ಅದನ್ನ ಹೊಲಿಗೆನ.
ತಗೊಂಡ ಅಂತ.
ಇವಾಗ ನೋಡಿ, ಈಗ ಎಷ್ಟೇನು ಬಿಟ್ಟಿದ್ವಿ.
ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ವಾಚ್ ಮಾಡಿದ ಎಲ್ಲರಿಗೂ lots of love you. Bye.